ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ಸ್ತ್ರೀ ಪುರುಷ ವಶೀಕರಣ ಅಂದರೆ ನೀವು ಇಷ್ಟಪಟ್ಟಂತ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಹೇಗೆ ಸುಲಭ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಅಥವಾ ಮದುವೆ ಆಗಬೇಕು ಅನ್ನೋ ಅಭಿಪ್ರಾಯ ಇರುತ್ತೆ, ಅದ ಅಥವಾ ಪ್ರೀತಿಸಿದವರು ಮೋಸ ಮಾಡಿ ಹೋಗ್ತಾ ಇದ್ದಾರೆ, ಅಥವಾ ಸತಿ ಆಗಿರ್ಬೋದು ಪತಿ ಆಗಿರ್ಬೋದು ಜಗಳ ಆಡಿ ದೂರ ಆಗಿದ್ದಾರೆ, ಮತ್ತೆ ಅವರನ್ನ ಪಡಿಬೇಕು ಅಥವಾ ಯಾರನ್ನಾದ್ರೂ ಮದುವೆ ಆಗಬೇಕು ಅನ್ನೋ ಇಚ್ಛೆ ಇದ್ರೆ ವೀಕ್ಷಕರೇ, ಇವತ್ತಿನ ದಿನ ನಾನು ಹೇಳ್ಕೊಡುವಂಥ ವಿಧಾನವನ್ನು ಮಾಡಿ ಕೆಲವೇ ದಿನ ಹಾಗೂ ಕೆಲವೇ ಕ್ಷಣ ಅನ್ನೋಷ್ಟರಲ್ಲಿ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ನೀವು ವಿದ್ಯೆಯನ್ನು ಆರಂಭಿಸುವ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಹತ್ತು ಹಲವಾರು ಸಮಸ್ಯೆಗಳಿಗೆ ಉಚಿತವಾಗಿ ಪರಿಹಾರಗಳನ್ನ ತಿಳ್ಕೊಳ್ಳಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಬಿಳಿ ಎಕ್ಕದ ಗಿಡದ ಒಂದು ಎಲೆಯನ್ನು ತಗೊಳ್ಳಿ. ಎಲೆಗೆ ವೀಕ್ಷಕರೇ ಒಂದು ಮಂಡಲವನ್ನು ರಚನೆ ಮಾಡ್ಕೊಳ್ಳಿ ಈ ರೀತಿ. ಮುಖಾಮುಖಿಯಾಗಿ ಎರಡು ತ್ರಿಕೋನ ಬರಬೇಕು ವೀಕ್ಷಕರೇ, ಈ ರೀತಿ. ಈ ರೀತಿ ಮುಖಾಮುಖಿಯಾಗಿ ಎರಡು ತ್ರಿಕೋನ ಬರೋ ರೀತಿಯಲ್ಲಿ ಒಂದು ಮಂಡಲವನ್ನು ರಚನೆ ಮಾಡ್ಕೊಳ್ಳಿ. ಮಧ್ಯಭಾಗದಲ್ಲಿ ಓಂಕಾರವನ್ನು ಬರೆಯಿರಿ. ಆರು ಮೂಲೆಗೂ ವೀಕ್ಷಕರೇ, ಆರು ಮೂಲೆಗೂ ಶ್ರೀಕಾರಗಳನ್ನು ಬರೆಯಿರಿ ಈ ರೀತಿ. ನಂತರದಲ್ಲಿ ವೀಕ್ಷಕರೇ, ನೀವು ಇಷ್ಟಪಟ್ಟಂತ ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು, ಅವರ ಹೆಸರನ್ನು ಈ ಮೇಲ್ಭಾಗ ಹಾಗೂ ಕೆಳಭಾಗದಲ್ಲಿ ಬರೆಯಿರಿ ಎರಡು ಬಾರಿ. ಉದಾಹರಣೆಗೆ ವೀಕ್ಷಕರೇ, ನಾನು ವಿದ್ಯಾ ಅನ್ನೋ ಹೆಸರನ್ನು ಉದಾಹರಣೆಗೆ ತಗೊತಾ ಇದ್ದೀನಿ. ಈ ರೀತಿ ಬರಿಬೇಕಾಗುತ್ತೆ. ಈ ರೀತಿ ಬರೆದಾದ ನಂತರ ವೀಕ್ಷಕರೇ, ಕಪ್ಪು ಕುಂಕುಮ ಭಂಡಾರ ಅಥವಾ ಭಸ್ಮ ಅಂತಾರೆ ಇದನ್ನ ಇದನ್ನ ಸಂಪೂರ್ಣವಾಗಿ ಈ ಎಲೆಗೆ ಲೇಪನ ಮಾಡಬೇಕಾಗುತ್ತೆ ಈ ರೀತಿ ನೋಡಿ. ಈ ರೀತಿ ಕಪ್ಪು ಭಂಡಾರವನ್ನು ವೀಕ್ಷಕರೇ ಸಂಪೂರ್ಣವಾಗಿ ಈ ಎಲೆಗೆ ಲೇಪನ ಮಾಡಬೇಕಾಗುತ್ತೆ ಈ ರೀತಿ. ನಂತರ ವೀಕ್ಷಕರೇ, ಈ ರೀತಿ ಸಂಪೂರ್ಣವಾಗಿ ಲೇಪನ ಮಾಡಿದ ನಂತರ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣಿಗೆ ವೀಕ್ಷಕರೇ, ನಿಂಬೆಹಣ್ಣು ಮೇಲ್ಭಾಗ ಹಾಗೂ ಕೆಳಭಾಗಕ್ಕೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಿ ಮೊದಲು ಈ ರೀತಿ.
ಮಧ್ಯಭಾಗದಲ್ಲಿ ನೀವು ಉದಾಹರಣೆಗೆ ಅಥವಾ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರೋ ಅವರ ಹೆಸರನ್ನು ಬರಿಬೇಕಾಗುತ್ತೆ. ಈ ರೀತಿ ನಾನು ಉದಾಹರಣೆಗೆ ತೆಗೆದುಕೊಂಡಂಥ ಹೆಸರು ವಿದ್ಯಾ, ಅವರ ಹೆಸರನ್ನೇ ಬರಿತಾ ಇದ್ದೀನಿ. ಮತ್ತೆ ಈ ನಿಂಬೆಹಣ್ಣಿಗೂ ವೀಕ್ಷಕರೇ ಈ ಕಂಪು ಕಪ್ಪು ಭಂಡಾರವನ್ನು ಹಚ್ಚಬೇಕಾಗುತ್ತೆ, ಮೇಲ್ಭಾಗ ಕೆಳಭಾಗಕ್ಕೂ ಈ ರೀತಿ. ಈ ರೀತಿ ಹಚ್ಚಿದ ನಂತರ ವೀಕ್ಷಕರೇ, ಮುಖ್ಯವಾಗಿ ಈ ಎರಡನ್ನು, ಈ ಎಲೆ, ಈ ನಿಂಬೆಹಣ್ಣು ಹಾಗೂ ಈ ಎಲೆಯನ್ನು ವೀಕ್ಷಕರೇ ಈ ರೀತಿ ಮೇಲ್ಭಾಗದಲ್ಲಿ ಇಟ್ಟು ಅಶ್ವತ್ಥ ಗಿಡ ಅಥವಾ ಆಲದ ಮರ ಅಂತಾರೆ, ಅಶ್ವತ್ಥ ಗಿಡ ಅಥವಾ ಆಲದ ಮರ ಬಳಿ ಹೋಗಿ ಈ ಎರಡು ವಸ್ತುವನ್ನು ಇಡಬೇಕಾಗುತ್ತೆ. ಇಡುವಂಥ ಸಂದರ್ಭದಲ್ಲಿ ವೀಕ್ಷಕರೇ, ನೀವು ಯಾರನ್ನು ಇಷ್ಟಪಟ್ಟಿರ್ತೀರಾ, ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ, ಅವರ ಹೆಸರನ್ನು ಏಳು ಬಾರಿ ಮನದಲ್ಲಿ ನೆನೆಸ್ಕೋಬೇಕಾಗುತ್ತೆ. ಮುಖ್ಯವಾಗಿ ವೀಕ್ಷಕರೇ, ಈ ವಿಧಾನವನ್ನು ಮಾಡುವಾಗ ಮನಸ್ಸು ಯಾವುದೇ ರೀತಿಯಾದ ಚಂಚಲ ಇರಬಾರ್ದು. ಅಂದರೆ ವೀಕ್ಷಕರೇ, ನೀವು ಈ ವಿದ್ಯೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರ ಹೆಸರೇ ಜ್ಞಾಪಕದಲ್ಲಿ ಇರಬೇಕು, ಬೇರೆ ಯಾವುದು ನೆನಪಿರಬಾರ್ದು. ಮನಸ್ಸಲ್ಲಿ ಅವರ ಹೆಸರೇ ಜಪ ಬರ್ತಾ ಇರಬೇಕು, ನಿಮ್ಮ ಹೆಸರಿಗೆ ಅವರೇ ಹೆಸರು ಓಡ್ತಾ ಇರಬೇಕು ನಿಮ್ಮ ಮನದಲ್ಲಿ. ಈ ರೀತಿ ಮಾಡೋದ್ರಿಂದ ವೀಕ್ಷಕರೇ, ಮರದ ಹತ್ರ ಹೋಗಿ ಇದನ್ನು ಇಟ್ಟು ನಂತರದಲ್ಲಿ ಏಳು ಬಾರಿ ನಿಮ್ಮ ಮನಸ್ಸಲ್ಲಿ ಅಥವಾ ಹಾಗೂ ಬೇರೆ ಬೇಡಿಕೆಯನ್ನು, ನಿಮ್ಮ ಬೇಡಿಕೆ ಏನಿದೆ ಆ ಮರದ ಮುಂದೆ ಹೇಳ್ಕೊಳ್ಳಿ. ಈ ಮರದ ಹತ್ರ ಇಟ್ಟು ಕೇವಲ ಈ ಎಲೆಯನ್ನು ಇಡಿ. ಈ ಕೇವಲ ಈ ಎಲೆಯನ್ನು ಇಟ್ಟು ಈ ನಿಂಬೆಹಣ್ಣು ಮತ್ತೆ ತೆಗೆದುಕೊಂಡು ಬನ್ನಿ. ಇದನ್ನು ಮಾಡುವಂಥ ಮಾಡುವಂಥ ಸಮಯ ವೀಕ್ಷಕರೇ, ಇದನ್ನು ಗಿಡದ ಹತ್ರ ಇಡಬೇಕಂತ ಮರದ ಹತ್ರ ಇಡುವಂಥ ಸಮಯ ಮಧ್ಯ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಒಳಗೆ ಇಡಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ, ಈ ನಿಂಬೆಹಣ್ಣನ್ನು ಮಧ್ಯರಾತ್ರಿಯಲ್ಲಿ ಈ ನಿಂಬೆಹಣ್ಣನ್ನು ಮಧ್ಯರಾತ್ರಿಯಲ್ಲಿ ಮೂರು ದಾರಿ ಸೇರುವಂಥ ಜಾಗದ ಮಧ್ಯಭಾಗದಲ್ಲಿ ಹೋಗಿ ನಿಮ್ಮ ಎಡಗಾಲಿನಲ್ಲಿ ತುಳಿದು ಬರಬೇಕಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಈ ಎಲೆಯನ್ನು ಮಧ್ಯಾಹ್ನ ಒಂದರಿಂದ ಎರಡು ಗಂಟೆಯ ಮಧ್ಯಭಾಗದಲ್ಲಿ ಹೋಗಿ ಇಟ್ಟು ಬರಬೇಕಾಗುತ್ತೆ. ನಿಂಬೆಹಣ್ಣನ್ನು ನಿಮ್ಮ ಜೊತೆಗೆ ವಾಪಸ್ ತಂದು ಮಧ್ಯರಾತ್ರಿ ಒಂಬತ್ತು ಅಥವಾ ಹತ್ತು ಗಂಟೆಯ ಭಾಗದಲ್ಲಿ, ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆ ಅಷ್ಟರಲ್ಲಿ ಈ ಮೂರು ದಾರಿ ಸೇರುವಂಥ ಜಾಗದಲ್ಲಿ ಮಧ್ಯಭಾಗದಲ್ಲಿ ಹೋಗಿ ನಿಮ್ಮ ಎಡಗಾಲಿನಲ್ಲಿ ತುಳಿದು ಬರಬೇಕಾಗುತ್ತೆ. ಬರುವಂಥ ಸಂದರ್ಭದಲ್ಲಿ ವೀಕ್ಷಕರೇ, ನೀವು ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು. ಈ ರೀತಿ ಮಾಡೋದ್ರಿಂದ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಕೆಲವೇ ದಿನ ಕೆಲವೇ ಕ್ಷಣ ಅನ್ನೋಷ್ಟರಲ್ಲಿ ನಿಮ್ಮ ಹಿಂದೆ ಬರ್ತಾರೆ. ಕೇವಲ ಒಂದು ದಿನಕ್ಕಾಗಲಿ ಎರಡು ದಿನಕ್ಕಾಗಲಿ ಅಲ್ಲ, ಶಾಶ್ವತವಾಗಿ ವರ್ಷ ಪೂರ್ತಿಯಾಗಲಿ ನಿಮ್ಮ ಜೀವನದಲ್ಲಿ ನೀವು ಬಿಟ್ಟು ಹೋಗು ಅನ್ನೋವರೆಗೂ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ, ಏನೇ ಸಮಸ್ಯೆ ಇದ್ರು ಅಥವಾ ಏನೇ ಅನುಮಾನ ಇದ್ರು ಅಥವಾ ಏನು ತಿಳಿಲಿಲ್ಲ ಅಂದ್ರೂ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಾ ಇರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೂ ವೀಕ್ಷಕರೇ, ನಿಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಹತ್ತು ಹಲವಾರು ಸಮಸ್ಯೆಗಳಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ರೆ ಅಥವಾ ಪರಿಹಾರ ಸಿಗದೆ ನೊಂದಿದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಕ್ಕೆ ಹೇಳಿ. ಹಾಗೂ ವೀಕ್ಷಕರೇ, ನಿಮ್ಮ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ.